ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಬಾಬಾ ಮುತ್ತುಗಳನ್ನು ಆರಿಸಿದಂತೆ ಕೆಲವು ಅಪರೂಪ ರತ್ನಗಳನ್ನು ಮಾಲೆ ಕಟ್ಟಿ ತಮ್ಮ ಕೊರಳಿನಲ್ಲಿ ಧರಿಸ್ತಾರೆ. ಕರುಣಾಳುವಾದ ಬಾಬಾ ತನ್ನ ಭಕ್ತರ ಕಷ್ಟಗಳನ್ನು ತನ್ನದೆಂದು ಭಾವಿಸಿ ಪರಿಹಾರ ಕಂಡುಕೊಳ್ಳಲು ಸಹಾಯ ಮಾಡ್ತಾರೆ. ಲೋಕೋದ್ಧಾರಕ್ಕೆ ಬಂದ ಬಾಬಾ ಒಂದು ಮತ, ಒಂದು ಧರ್ಮಕ್ಕೆ ಸೀಮಿತಗೊಳ್ಳಲಿಲ್ಲ. ಜಾತಿ ವಿಭಜನೆ ಮಾಡದೆ ಕಟ್ಟುಪಾಡುಗಳನ್ನು ಮೀರಿ ನಡೆದರು. ಇಂದು ಮಾನವ ಜನಾಂಗ ಅವರ ಅವತಾರ ಕಾರ್ಯಗಳಿಂದ ಪಡೆದ ಸಿಹಿ ಅನುಭವವನ್ನು ಯಾರೂ ಮರೆಯುವಂತಿಲ್ಲ. ಇಂದಿಗೂ ಅವರ ಭಕ್ತರ ಗುಂಪು ಇರುವಿಕೆಯ ಅನುಭವಗಳ ಮೂಲಕ ಅವರನ್ನು ಪಡೆದುಕೊಳ್ಳುತ್ತಿದ್ದಾರೆ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಗುರುವಿಗೆ ಮಹತ್ತರವಾದ ಸ್ಥಾನವಿದೆ. ನಮ್ಮ ಜೀವನ ಪೂರ್ಣತೆಯನ್ನು ಕಂಡುಕೊಳ್ಳಬೇಕಾದರೆ ಗುರುವಿನ ಅನುಗ್ರಹ ಇರಲೇಬೇಕು. ವಿಶ್ವಾಸ ಮತ್ತು ಶರಣಾಗತಿಯ ಭಾವ. ರೋಗಿಯ ಅಳಿವು ಉಳಿವು ನಮ್ಮ ಕೈಯಲ್ಲಿ ಇಲ್ಲ, ಭಗವಂತನ ನಿಯಮದಂತೆ ನಡೆಯುತ್ತದೆ. ದೇಹಕ್ಕೆ ಗಾಯವಾದಾಗ ಮುಲಾಮು ಸವರಿ ವಾಸಿ ಮಾಡ್ತೇವೆ, ಆದರೆ ಮನಸ್ಸಿಗೆ ಆದ ಗಾಯಕ್ಕೆ ವ್ಯಕ್ತಿಯಲ್ಲೇ ಇರುವುದು ಔಷಧಿ. ಇದಕ್ಕೆ ಮನೆಯವರ ಸಹಕಾರ ಬಹಳ ಅಗತ್ಯ. ರೋಗಿಯ ಮುಂದೆ ದುಃಖಿಸಿದಾಗ ಅವನ ಮನಸ್ಸು ಮತ್ತಷ್ಟು ದುರ್ಬಲವಾಗುತ್ತೆ. ಇದರಿಂದ ನಾವು ಚಿಕಿತ್ಸೆ ಆರಂಭಿಸುವ ಮುನ್ನವೇ ರೋಗಿ ಮತ್ತು ಮನೆಯವರಿಗೆ ಆತ್ಮಸ್ಥೈರ್ಯ ನೀಡ್ತೀವಿ. ರೋಗಿಯ ಸ್ಥಿತಿ ಗಂಭೀರವಾಗಿದ್ದರೂ ನಾವು ಅವನಿಗೆ ಹೆದರುವ ಅಗತ್ಯವಿಲ್ಲ ಅಂತ ಹೇಳಿ ಭರವಸೆ ತುಂಬ್ತೀವಿ. ಇದರಿಂದ ಮಾನಸಿಕವಾಗಿ ತಯಾರಾದ ರೋಗಿ ನಿರಾಳ ಹೊಂದುತ್ತಾನೆ, ಚಿಕಿತ್ಸೆಗೆ ಸ್ಪಂದಿಸುತ್ತಾನೆ. ಇದರಿಂದ ನಮ್ಮ ನಿರೀಕ್ಷೆಗಿಂತ ಬೇಗನೆ ಗುಣಮುಖ ಆಗಲು ಸಾಧ್ಯವಾಗುತ್ತೆ. ಬೇಗ ಚೇತರಿಸಿಕೊಂಡು ದೀರ್ಘಕಾಲ ಆನಂದವಾಗಿ ಬದುಕಿ ಉಳಿದಿರುವ ಉದಾಹರಣೆಗಳು ಬೇಕಾದಷ್ಟು ಇವೆ. ಅದೇ ರೀತಿ ಆರಂಭದಲ್ಲೇ ಚಿಕಿತ್ಸೆಗೆ ಬಂದು ಚಿಕಿತ್ಸೆ ಪಡೆದು ಗುಣಮುಖನಾದ ವ್ಯಕ್ತಿಗೆ ಪುನಃ ಕ್ಯಾನ್ಸರ್ ಕಾಯಿಲೆ ದಾಳಿ ಮಾಡಿ ಸಾಯುವುದು ಉಂಟು. ನಮ್ಮ ಹಸ್ತದಲ್ಲಿ ಇರುವ ಬೆರಳುಗಳು ಹೇಗೆ ಒಂದೇ ರೀತಿ ಇರುವುದಿಲ್ಲವೋ ಹಾಗೆ ಈ ರೋಗ ಪ್ರತಿಯೊಬ್ಬರ ದೇಹ ಸ್ಥಿತಿಯು ಬೇರೆ ಬೇರೆಯಾಗಿ ಇದ್ದಂತೆ ಅದು ಕೂಡ ಆವರಿಸುತ್ತೆ. ನಾವು ನಮ್ಮ ಕರ್ತವ್ಯ ಅರಿತು ಚಿಕಿತ್ಸೆ ನೀಡುವುದು ನಮ್ಮ ಧರ್ಮವಾಗಿದೆ ಅಂತ ಹೇಳ್ತಾರೆ ವೈದ್ಯರು. ಸ್ನೇಹಿತರೆ, ಇದುವರೆಗೆ ಸಾವಿರಾರು ರೋಗಿಗಳಿಗೆ ಚಿಕಿತ್ಸೆ ನೀಡಿದ್ದಾರೆ, ನೀಡ್ತಲೂ ಇದ್ದಾರೆ. ಇಲ್ಲಿ ನಾನು ಒಬ್ಬಳು ಅನ್ನುವ ಒಂದು ಅನುಭವವನ್ನು ಒಬ್ರು ಹೇಳ್ಕೊಳ್ತಾ ಇದ್ದಾರೆ. ಸ್ನೇಹಿತರೆ, ಎರಡ್ ಸಾವಿರದ ಹನ್ನೊಂದನೆಯ ನವೆಂಬರ್ ತಿಂಗಳಲ್ಲಿ ನನಗೆ ಕ್ಯಾನ್ಸರ್ ಆಗಿರುವುದು ತಿಳಿಯಿತು. ಮನೆ ಬಳಿ ಇರುವ ವೈದ್ಯರ ಬಳಿ ತಪಾಸಣೆಯನ್ನು ಮಾಡಿಸ್ಕೊಳ್ಳಿಕ್ಕೆ ನಾನೊಬ್ಬಳೇ ದೃಢ ನಿರ್ಧಾರದಿಂದ ಹೋಗಿದ್ದೆ. ಆದರೆ ನನ್ನ ಮನಸ್ಸು ಮಾತ್ರ ಗಾಬರಿ ಆತಂಕಕ್ಕೆ ಒಳಪಡಲೇ ಇಲ್ಲ. ಮನೆಗೆ ಬಂದ ಮೇಲೆ ಮೇಲೆ ಫೋನ್ ಮಾಡಿ ಮಾರನೇ ದಿನಕ್ಕೆ ಅಪಾಯಿಂಟ್ಮೆಂಟ್ ಕೂಡ ನಾನೊಬ್ಬಳೇ ತಗೊಂಡೆ. ಎಂದಿನಂತೆ ಊಟ ಮಾಡಿ ಆರಾಮಾಗಿ ನಿದ್ದೆ ಮಾಡಿದೆ. ಬಾರಿ ನಾನು ವೈದ್ಯರನ್ನು ಭೇಟಿ ಮಾಡಿದಾಗ ಭರವಸೆ ಮಾತನ್ನು ಅವರು ನನಗೆ ತುಂಬಿದರು. ಎಲ್ಲ ರೀತಿಯ ತಪಾಸಣೆಯನ್ನು ಮಾಡಿಸಿದರು. ನಂತರ ತಪಾಸಣೆಯ ವರದಿಯನ್ನು ಪರಿಶೀಲನೆ ಕೂಡ ಮಾಡಿದರು. ನಿಮಗೆ ಯೂಟರ್ಸ್ ಮತ್ತು ಬ್ರೆಸ್ಟ್ ಎರಡೂ ಜಾಗದಲ್ಲಿ ಕ್ಯಾನ್ಸರ್ ಬಂದಿರುವುದರಿಂದ ಆಪರೇಷನ್ನು, ಕೀಮೋಥೆರಪಿ ಮತ್ತು ರೇಡಿಯೇಷನ್ ಥೆರಪಿ ಕೊಡಬೇಕಾಗತ್ತೆ ಅಂತೇಳಿ ಸಂಪೂರ್ಣವಾಗಿ ಗುಣಮುಖರಾಗ್ತೀರಾ, ಆದರೆ ದೈವ ನಿಯಮದಂತೆ ನಡೆಯುತ್ತದೆ, ನಾನು ನಾನು ಇರುವುದನ್ನು ಇದ್ದ ಹಾಗೆ ಹೇಳಬೇಕಾಗತ್ತೆ ಅಂತ ಹೇಳಿ ಕೂಡ ಹೇಳಿದರು. ನಾನು ಧೈರ್ಯವನ್ನು ನನ್ನ ಮನಸ್ಸಿಗೆ ನೀಡಿದೆ. ಯಾವ ಕಾರಣಕ್ಕೂ ನಾನು ವಿಚಲಿತನಾಗಬಾರದು, ನಾನು ಅದೃಷ್ಟವಂತಳೆಂದು ನಾನು ಭಾವಿಸಿದೆ. ಮನೆಯಲ್ಲೇ ನೆಮ್ಮದಿ ಇದೆ, ಪ್ರೀತಿಯಿಂದ ನೋಡಿಕೊಳ್ಳುವರಿದ್ದಾರೆ. ಎಲ್ಲ ಎಲ್ಲ ಜವಾಬ್ದಾರಿಯನ್ನು ಕಳೆದುಕೊಂಡಿದ್ವಿ. ಆರ್ಥಿಕ ಪರಿಸ್ಥಿತಿಯೂ ಪರವಾಗಿರಲಿಲ್ಲ. ಭಗವಂತ ಆರೋಗ್ಯ ವಿಮೆ ಸಿಗುವಂತೆ ಮಾಡಿದ್ದಾರೆ.
ಆ ಕಾಯಿಲೆಯನ್ನು ಪ್ರೀತಿಯಿಂದ ಸ್ವಾಗತಿಸಿ ಆ ಕಾಯಿಲೆಯನ್ನು ಪ್ರೀತಿಯಿಂದ ಹೊರಗೆ ಕಳಿಸು ಹೊರಗೆ ಕಳುಹಿಸುವ ಅಂತ ಹೇಳಿ ಅವರು ಮನಸ್ಸಿನಲ್ಲಿ ದೃಢ ನಿರ್ಧಾರವನ್ನು ತಂದುಕೊಟ್ರಂತೆ. ಇದರಿಂದ ಅವರ ಮನಸ್ಸು ತುಂಬ ನಿರಾಳವಾಗಿತ್ತಂತೆ. ಆತಂಕವಿಲ್ಲದ ಕಾರಣ ಬಿ ಪಿ, ಶುಗರು ಯಾವುದೂ ಹತ್ತಿರ ಬರಲಿಲ್ಲ. ಬಂಧು ಬಾಂಧವರಿಗೂ ತಿಳಿಸಲು ಹೋಗಲಿಲ್ಲ. ತಿಳಿಸಬಾರದು ಅಂತ ಏನಿಲ್ಲ, ದೀರ್ಘಕಾಲದ ಚಿಕಿತ್ಸೆ ಆಗಿರೋದ್ರಿಂದ ತನಗೆ ತಾನೇ ಅವಶ್ಯಕತೆ ಎಂದು ನನಗೆ ನನ್ನ ಮನಸ್ಸು ಹೇಳ್ತು. ಹಾಗಾಗಿ ಎಲ್ಲಕ್ಕಿಂತ ನನಗೆ ಬಾಬಾನ ಬೆಂಬಲವಿತ್ತು. ನಾನು ಆಗಿದ್ದನ್ನು ನನಗೆ ಆಗಿದ್ದನ್ನು ಕುರಿತು ಚಿಂತಿಸುವುದಕ್ಕಿಂತ ಮುಂದೆ ನಾನು ಆನಂದವಾಗಿ ಇರುವುದನ್ನು ಕಲಿಯಬೇಕು, ಇದಕ್ಕೆ ಪೂರಕವಾಗಿ ನಾನು ಯಾವ ರೀತಿ ಸಿದ್ಧತೆ ಮಾಡಿಕೊಳ್ಬೇಕು ಅಂತ ಹೇಳಿ ಯೋಚಿಸಿದೆ. ಈ ರೀತಿ ಅಂದುಕೊಳ್ಳುವಂತೆ ಮಾಡಿದವರು ನನ್ನ ಬಾಬಾರವರೇ. ನನ್ನ ಜೀವನದಲ್ಲಿ ನನ್ನ ಜೊತೆ ಇದ್ದಿದ್ದಕ್ಕೆ ನನಗೆ ಈ ರೀತಿಯ ಆತ್ಮಸ್ಥೈರ್ಯ, ನನ್ನಲ್ಲಿ ಈ ರೀತಿಯ ಮನಸ್ಥಿತಿ ಉಂಟಾಗಿತ್ತು. ಇದಕ್ಕೆ ನನ್ನ ಬಾಬಾನೇ ಕಾರಣ ಅಂತ ಹೇಳಿ ಅವರು ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಧೈರ್ಯ, ಆತ್ಮವಿಶ್ವಾಸವನ್ನು ತುಂಬಿದವರು ನನ್ನ ಬಾಬಾರವರೇ. ಯಾವ ರೀತಿ ತೊಂದರೆಗೂ ಒಳಪಡದೆ ಚಿಕಿತ್ಸೆ ಪಡೆದೆ. ಆಪರೇಷನ್ ಆದ ಮೇಲೆ ಶಕ್ತಿ ಕೀಮೋಥೆರಪಿ ತೆಗೆದುಕೊಂಡೆ. ಆಗ ನನ್ನಲ್ಲಿ ಶಕ್ತಿ ಸಂಪೂರ್ಣವಾಗಿ ಇಳಿಮುಖವಾಗಿತ್ತು. ಆದರೆ ಮನಸ್ಸಿಗೆ ಅಗಾಧವಾದ ಶಕ್ತಿ ಇತ್ತು. ಯಾಕಂದರೆ ನನ್ನ ಮನಸ್ಸಿನಲ್ಲಿ ಸದಾ ನನ್ನ ಬಾಬಾರವರ ಸ್ಮರಣೆ ಇತ್ತು. ಒಳ್ಳೊಳ್ಳೆಯ ಪುರಾಣ ಗ್ರಂಥಗಳನ್ನು ಪಾರಾಯಣ ಮಾಡಿದೆ ಅಂತ ಸಂದರ್ಭದಲ್ಲಿ ಸಾಯಿ ಸಚ್ಚರಿತ್ರೆಯ ಪಾರಾಯಣವನ್ನು ಮಾಡಿದೆ. ಇದು ಸಾಕೆನಿಸಿದಾಗ ಕೆಲವೊಮ್ಮೆ ಸ್ನೇಹಿತರೊಂದಿಗೆ ಮಾತನಾಡ್ತಾನೂ ಇದ್ದೆ. ಇಲ್ಲಿಗೆ ನನಗೆ ಬಾಬಾರವರು ಆತ್ಮಾನುಭವ ಎಂಬ ಪುಸ್ತಕವನ್ನು ರಚಿಸಲು ಬಾಬಾ ಪ್ರೇರಣೆ ನೀಡಿದರು. ಇದು ನನಗೆ ಬಹಳ ಇಷ್ಟವಾಯಿತು. ಈ ಗ್ರಂಥ ಓದಿದವರಿಗೆ ಧೈರ್ಯ ಬರಬಹುದು ಎಂದು ಅನಿಸಿತು. ಚಿಕಿತ್ಸೆ ಯಾವ ರೀತಿಯಲ್ಲಿ ಪಡೆದೆ, ಅದರ ಪರಿಣಾಮ, ಆ ಸಮಯದಲ್ಲಿ ನಾನು ಯಾವ ರೀತಿ ನಡೆದುಕೊಂಡೆ ಎಲ್ಲವನ್ನ ವಿವರಿಸಿದೆ. ನಾನು ರೋಗಿಯಾಗಿ ಕಾಣಿಸಿಕೊಳ್ಳಲು ಭಗವಂತ ನನಗೆ ಒಳ್ಳೆಯ ದಾರಿ ತೋರಿಸಲು ಈ ತರಬೇತಿ ನೀಡಿದ್ದಾರೆ. ನನಗೆ ಕಾಯಿಲೆ ಬರದಿದ್ದರೆ ನಾನು ವಿಶ್ರಾಂತಿಗೆಂದು ಸದಾ ಹಾಸಿಗೆ ಮೇಲೆ ಮಲಗುತ್ತಿರಲಿಲ್ಲ. ಸಂಪೂರ್ಣವಾಗಿ ನಾನು ಲೌಕಿಕ ಜೀವನಕ್ಕೆ ಅಂಟಿಕೊಳ್ಳುತ್ತಿದ್ದೆ. ಶ್ರದ್ಧೆ ಇಟ್ಟು ಆಧ್ಯಾತ್ಮಿಕ ವಿಷಯಗಳನ್ನು ಮನನ ಮಾಡಲಾಗುತ್ತಿರಲಿಲ್ಲ. ಈ ಈ ಶರೀರವನ್ನು ನಾನು ಎಂದು ತಿಳಿದುಕೊಂಡು ಅದನ್ನು ರಕ್ಷಿಸುವುದರಲ್ಲೇ ಕಾಲ ಕಳೆಯುತ್ತಿದ್ದೆ. ಬಾಬಾ ನನ್ನನ್ನು ಕತ್ತಲಿನಿಂದ ಬೆಳಕಿಗೆ ತಂದರು. ಪೂರ್ವ ಜನ್ಮದ ಕರ್ಮಾನುಸಾರ ಕಾಯಿಲೆ ಬಂತು. ಆರೋಗ್ಯದೊಂದಿಗೆ ಮನಸ್ಸು ಆರೋಗ್ಯಶಾಲಿಯಾಗಿ ಶಕ್ತಿಯುತವಾಗಿ ಅಭಿವೃದ್ಧಿ ಹೊಂದಿತು. ಬಾಬಾ ಮನಸ್ಸಿನಲ್ಲಿ ನೆಟ್ಟ ಆಧ್ಯಾತ್ಮಿಕ ಬೇರು ಆಳವಾಗಿ ಬೇರೂರಿ ಸಸಿಯಾಗಿ ಚಿಗುರು ಒಡೆದು ಹೆಮ್ಮರವಾಯಿತು. ಧರ್ಮಗ್ರಂಥ, ಸತ್ಸಂಗ, ಭಜನೆ ಕೇಳುವುದು ಪೋಷಣೆಯಾಯಿತು. ಇದೆಲ್ಲ ನನ್ನ ಪೋಷಣೆಯಾಯಿತು. ಇದರಿಂದ ಪುಷ್ಟಿಯಾಗಿ ದಿನದಿಂದ ದಿನಕ್ಕೆ ಪ್ರಾಪಂಚಿಕದಿಂದ ದೂರ ಉಳಿದೆ. ಮೇಲುನೋಟಕ್ಕೆ ಎಲ್ಲರಂತೆ ಸಂಸಾರದಲ್ಲಿ ಇದ್ದರೂ ಮನಸ್ಸು ಮಾತ್ರ ಸಂಪೂರ್ಣವಾಗಿ ಆಧ್ಯಾತ್ಮಿಕ ಸಾಗರದಲ್ಲಿ ಮುಳುಗಿತು. ಈಗ ನಾನು ಎಷ್ಟೋ ಸಲ ಅಂದುಕೊಳ್ಳುವುದುಂಟು, ಕ್ಯಾನ್ಸರ್ ಕಾಯಿಲೆ ತಗುಲಿದಾಗ ಕನಿಕರಿಂದ ಕೆಲವರು ಹೇಳುವುದುಂಟು, ಬಾಬಾನ ಭಕ್ತರಾದ ನಿಮಗೆ ಯಾಕೆ ಹೀಗಾಯಿತು ಎಂದು. ಆದರೆ ಬಾಬಾ ನನಗೆ ಒಳ್ಳೆಯದನ್ನೇ ಮಾಡಿದ್ದಾರೆ. ಲೌಕಿಕದಲ್ಲಿ ಇದ್ದಾಗ ಇದೇ ಸುಖ ಎಂದು ಅಂದುಕೊಂಡು ಇರುತ್ತಿದ್ದೆ. ನನಗೆ ಅದಕ್ಕಿಂತ ಮಹತ್ತರವಾದ ಮತ್ತು ಶಾಶ್ವತವಾದ ಸುಖ ನೀಡುವೆ ಎಂದು ಆಶೀರ್ವದಿಸಿದವರು ನನ್ನ ಬಾಬಾ. ಅವರ ಆಶೀರ್ವಾದದ ಅವರ ಆಶೀರ್ವಾದ ನನಗೆ ಉತ್ತಮ ರೀತಿಯಲ್ಲಿ ನನ್ನ ಜೀವನವನ್ನು ರೂಪಿಸಿಕೊಳ್ಳಲು ಸಾಧ್ಯವಾಯಿತು. ಬದುಕು ನಶ್ವರ ಎಂದಿದ್ದರೂ ನಾವು ನಮ್ಮವರನ್ನು ನಮ್ಮದೆಂದು ಭಾವಿಸಿರುವ ಎಲ್ಲವನ್ನ ತೊರೆದು ಬಾರದ ಲೋಕಕ್ಕೆ ಹೋಗಬೇಕಾಗತ್ತೆ. ಈ ಸತ್ಯಾಂಶ ಎಲ್ಲರಿಗೂ ತಿಳಿದಿರುವುದು. ಆಧ್ಯಾತ್ಮಿಕವಾಗಿ ತಿಳುವಳಿಕೆ ಇದ್ದವರಿಗೆ ಸ್ವಲ್ಪ ಮಟ್ಟಿಗೆ ಧೈರ್ಯ ಇರುತ್ತದೆ. ಭಗವಂತ ಏನು ಕೊಟ್ಟರೂ ಅದನ್ನು ಸಂತೋಷವಾಗಿ ಸ್ವೀಕರಿಸುತ್ತೇನೆ. ಎಲ್ಲ ಜವಾಬ್ದಾರಿಯನ್ನು ಅವನಿಗೆ ವಹಿಸಿ ನಾನು ನಿಶ್ಚಿಂತೆಯಿಂದ ಅವನನ್ನು ಮನನ ಮಾಡುತ್ತಾ ಕಾಲ ಕಳೆಯುತ್ತೇನೆ ಎಂದು ಅಂದುಕೊಳ್ಳಬೇಕು.
ಜ್ಞಾನಿಯಾದವನು ಶರೀರವನ್ನು ಒಂದು ಚೀಲದಂತೆ ಭಾವಿಸುತ್ತಾನೆ. ಪ್ರಾಣಜ್ಯೋತಿ ಹೊರಕ್ಕೆ ಹೋಗಿ ಬೇರೊಂದು ಚೀಲವನ್ನು ಹುಡುಕಿಕೊಳ್ಳುತ್ತದೆ. ಆತ್ಮಕ್ಕೆ ಸಾವಿಲ್ಲ ಎಂದು ನಂಬಿರುತ್ತಾನೆ. ಸಾವು ಇಲ್ಲದ ಮನೆ ಯಾವುದೂ ಇಲ್ಲ. ನಾನು ಹೋದ ಮೇಲೆ ಬೇರೆಯವರು ನನ್ನ ಬಗ್ಗೆ ಚಿಂತಿಸಿ ದುಃಖಿಸುತ್ತಾ ಕಳೆಯುತ್ತಾರೆ ಎಂಬ ಮಾತು ಸತ್ಯಕ್ಕೆ ದೂರವಾದುದು. ಸತ್ತ ನಂತರ ಶರೀರವನ್ನು ಅವನ ಹೆಸರಿನಿಂದ ಹೇಳದೆ ಶವ, ಹೆಣ ಅಥವಾ ಆಂಗ್ಲ ಪದವಾದ ಬಾಡಿ ಎಂದು ಹೇಳುತ್ತೇವೆ. ಸತ್ತವರ ನೆನಪು ಮಾಸದೆ ಹೋದರೂ ದಿನ ಕಳೆದಂತೆ ಮನಸ್ಸು ಚೇತರಿಸಿಕೊಳ್ಳುತ್ತದೆ. ಎಂದಿನಂತೆ ಲೌಕಿಕ ಜೀವನದಲ್ಲಿ ನಾವು ನಮ್ಮ ಸಮಯವನ್ನು ಕಳಿತೀವಿ. ಕ್ಯಾನ್ಸರ್ ಕಾಯಿಲೆ ತಗುಲಿದ ಮನುಷ್ಯ ಸದ್ಯದಲ್ಲೇ ಕೊನೆ ಉಸಿರನ್ನು ಎಳೆಯಲಿದ್ದಾನೆ ಎಂದು ಚಡಪಡಿಸಿದ ಜನ ಎಷ್ಟರ ಮಟ್ಟಿಗೆ ವಿರಕ್ತಿ ಭಾವ ಕಂಡುಕೊಂಡಿರುತ್ತಾರೆ ಎಂದು ಯೋಚಿಸುವಂತಾಗುತ್ತದೆ. ಕಾಲ ಎಲ್ಲವನ್ನ ಸುಲಭವಾಗಿ ಮರೆ ಮಾಡಿಬಿಡುತ್ತದೆ. ಯಾರೂ ಯಾರನ್ನೂ ನಂಬಿ ಈ ಭೂಮಿಗೆ ಬಂದಿಲ್ಲ. ಸಮಾನ ದೃಷ್ಟಿಯಿಂದ ಎಲ್ಲವನ್ನ ಸ್ವೀಕರಿಸುವವನಿಗೆ ಯಾವ ಚಿಂತೆಯೂ ಇರುವುದಿಲ್ಲ. ಪ್ರಾರಬ್ಧ ಕರ್ಮದಿಂದ ಬಂದರೂ ಅದನ್ನು ಸವಾಲಾಗಿ ಸ್ವೀಕರಿಸುತ್ತಾನೆ. ಕರುಣೆ, ಪ್ರೀತಿ ತೋರುವುದು ಸಾರ್ವತ್ರಿಕವಾಗಿ ಇರಬೇಕು. ಇದರಲ್ಲಿ ನಮ್ಮವರೆಂದು ಆಯ್ಕೆ ಮಾಡಿಕೊಂಡು ಪ್ರತ್ಯೇಕತೆಯಿಂದ ಕಂಡಾಗ ದುಃಖ ದುಮ್ಮಾನಗಳು ಹೆಪ್ಪುಗಟ್ಟುತ್ತವೆ. ನಮ್ಮಲ್ಲಿ ಆಂತರಿಕ ದೃಷ್ಟಿಯನ್ನು ಅಭಿವೃದ್ಧಿಪಡಿಸಿಕೊಂಡು ಎಲ್ಲವನ್ನ ಸ್ಥಿತಪ್ರಜ್ಞೆಯಿಂದ ಕಾಣಬೇಕು. ಆಗ ಮನೋವಿಕಾರಕ್ಕೆ ಆಸ್ಪದ ಇರುವುದೇ ಇಲ್ಲ, ಆಸ್ಪದವಿರುವುದಿಲ್ಲ. ನಾವು ಆನಂದವನ್ನು ಹಲವು ಬಗೆಗಳಲ್ಲಿ ಅನುಭವಿಸುತ್ತೇವೆ. ನಮ್ಮವರೆಂದು ಭಾವಿಸಿದವರಿಗೆ ಏನಾದರೂ ಒಳ್ಳೆಯದಾದಾಗ ನಾವೇ ಅದನ್ನು ಪಡೆದುಕೊಂಡು ಆನಂದವನ್ನು ಅನುಭವಿಸ್ತೀವಿ. ಅದೇ ಆನಂದವನ್ನು ನಮಗೆ ಆಗದವರಿಗೆ ಸಿಕ್ಕಾಗ ಮತ್ಸರದಿಂದ ಕುದಿತೀವಿ. ಎಲ್ಲವೂ ನಮ್ಮ ನಿರೀಕ್ಷೆಯಂತೆ ನಡೆಯಬೇಕೆಂದು ಅಂದುಕೊಳ್ಳುವುದು ಮಾನವನಲ್ಲಿರುವ ಸಹಜ ಗುಣ. ಡಾಕ್ಟರ್ ಕೂಡ ಹೇಳ್ತಾರೆ, ನಾನೊಬ್ಬ ವೈದ್ಯನಾಗಿ ಪ್ರತಿಯೊಬ್ಬರಲ್ಲೂ ಮಾನವೀಯತೆಯಿಂದ ಕಂಡುಕೊಳ್ಳುತ್ತೇನೆ. ಒಬ್ಬ ರೋಗಿ ಅವರ ಪ್ರಕಾರ ಸದ್ಯದಲ್ಲೇ ಅವರು ಕೊನೆ ಉಸಿರನ್ನು ಎಳೆಯಲಿದ್ದಾನೆ ಎಂದು ತಿಳಿದಿದ್ದರೂ ಉಳಿಸುವ ಪ್ರಯತ್ನ ಮಾಡ್ತೀನಿ. ಅವರ ಅಂತರಾತ್ಮ ರೋಗದಿಂದ ಬದುಕಿ ಉಳಿಯುವುದು ಸಾಧ್ಯವಿಲ್ಲ ಎಂದು ಹೇಳುತ್ತಿರುತ್ತದೆ. ಆದರೆ ಭಗವಂತ ಪವಾಡದಂತೆ ರೋಗಿ ಬದುಕಬಹುದು. ಇದನ್ನು ಕಂಡು ವೈದ್ಯರು ನಿನ್ನ ನಿರೀಕ್ಷೆ ಸುಳ್ಳಾಯಿತಲ್ಲ ಎಂದು ನಿರಾಸೆಯಾಗಲಿ ಎಂದಾಗಲಿ ಅಂದುಕೊಳ್ಳುವುದಿಲ್ಲ. ಆನಂದದಿಂದ ಹೆಮ್ಮೆ ಪಡ್ತಾರೆ. ಇದಕ್ಕೆ ಕಾರಣ ಭಗವಂತನ ಲೀಲೆ ಎಂದು ದೃಢವಾದ ವಿಶ್ವಾಸ ಅವರಲ್ಲಿ ಕಂಡುಕೊಳ್ಳುತ್ತಾರೆ. ನಾನು ನಿಮಿತ್ತ ಮಾತ್ರ, ಭಗವಂತ ನನ್ನನ್ನು ಒಂದು ಸಾಧನವಾಗಿ ಬಳಸಿಕೊಂಡಿದ್ದಾರೆ, ಮಿಕ್ಕ ಕೆಲಸವನ್ನೆಲ್ಲ ಭಗವಂತನೇ ಮಾಡಿರುವುದು ಎಂದು ಆ ವೈದ್ಯರು ಭಾವಿಸುತ್ತಾರೆ. ಸ್ನೇಹಿತರೆ, ಎಲ್ಲ ವೈದ್ಯರು ಇದೇ ರೀತಿ ಇರೋದಿಲ್ಲ. ಕೆಲವರಿಗೆ ಸ್ವಾರ್ಥ ಮನೋಭಾವನೂ ಇರುತ್ತೆ. ಆದರೆ ನಿಸ್ವಾರ್ಥ ಭಾವನೆಯಿಂದ ಕೆಲಸ ಮಾಡೋ ಎಷ್ಟೋ ವೈದ್ಯರು ಇದ್ದಾರೆ ಸ್ನೇಹಿತರೆ. ವೈದ್ಯೋ ನಾರಾಯಣ ಹರಿ ಅಂತಾರಲ್ಲ ಹಾಗೆ. ಈ ಮಾತನ್ನು ಅವರು ನನ್ನೊಡನೆ ಹೇಳುತ್ತಿದ್ದಾಗ ನನ್ನ ಮನಸ್ಸಿನಲ್ಲಿ ಉಂಟಾದ ಪ್ರಶ್ನೆಯನ್ನು ಕೇಳಿದೆ. ವೈದ್ಯಕೀಯ ಕ್ಷೇತ್ರದಲ್ಲಿರುವವರು ಸಾಮಾನ್ಯವಾಗಿ ಎಲ್ಲವನ್ನ ವೈಜ್ಞಾನಿಕ ದೃಷ್ಟಿಯಿಂದ ಕಾಣ್ತಾರೆ. ನಿಮಗೆ ಭಗವಂತನ ಮೇಲೂ ಅಪಾರವಾದ ನಂಬಿಕೆ ಮತ್ತು ಶ್ರದ್ಧೆ ಇದೆ. ನಿಮ್ಮ ಅನುಭವದಿಂದ ಸವಾಲಾಗಿ ಸ್ವೀಕರಿಸಿದ ಉದಾಹರಣೆ ಇದ್ದರೆ ತಿಳಿಸಿ ಅಂತ ಹೇಳಿ ಇವರು ವೈದ್ಯರನ್ನು ಕೇಳ್ತಾರಂತೆ ಸ್ನೇಹಿತರೆ. ಸಾಧನವಾಗಿ ಬಳಸಿಕೊಂಡು ಬಾಬಾ ಎಲ್ಲ ಕಾರ್ಯವನ್ನು ಮಾಡುತ್ತಾರೆ. ಈ ಶರೀರವೆಂಬ ಉಪಕರಣವನ್ನು ನಾನು ಉಸಿರು ಇರುವ ತನಕ ಬಳಸಿಕೊಂಡು ಜನಗಳ ಸೇವೆ ಮಾಡುವ ಭಾಗ್ಯ ನನ್ನದಾಗಲಿ ಎಂದು ಆಶಿಸಿದ್ದಾರೆ. ಬಾಬಾರವರ ಆಶೀರ್ವಾದ ಹಲವು ರೀತಿಯಲ್ಲಿ ಸತ್ಯವಾಗಿ ಕಂಡಿದೆ. ಅಪ್ಪ ಅಮ್ಮನಿಂದ ನಾನು ಎಂಬ ಪದವನ್ನು ಮರೆಸಿ ನಾವು ಎಂಬ ಪದವನ್ನು ಪ್ರಯೋಗ ಮಾಡಲು ಕಲಿಸಿದರು. ನಾಲ್ಕಾರು ಜನಕ್ಕೆ ಒಳ್ಳೆಯದನ್ನು ಮಾಡಲು ಭಗವಂತ ಇಚ್ಛೆಪಟ್ಟು ವೈದ್ಯನಾಗುವಂತೆ ಮಾಡಿದ.
ಗುರುಗಳು ಮಾರ್ಗದರ್ಶನದಿಂದ ಯಶಸ್ಸಿನ ಹಾದಿಯಲ್ಲಿ ನಡೆದು ಗುರಿ ಮುಟ್ಟಿದೆ. ನಾನು ಕುತೂಹಲದಿಂದ ಡಾಕ್ಟರನ್ನು ಪ್ರಶ್ನಿಸಿದೆ, ಡಾಕ್ಟರ್, ಬಾಬಾ ಕಳುಹಿಸಿದ್ದ ಮಹಿಳೆ ಗುಣಮುಖರಾದರೆ ಎಂದು. ಅದಕ್ಕೆ ಅವರು, ಹೌದು, ಅವರ ಪರಿಸ್ಥಿತಿ ತುಂಬ ಗಂಭೀರವಾಗಿತ್ತು. ನಾನು ಅದನ್ನು ಸವಾಲಾಗಿ ಸ್ವೀಕರಿಸಿದ್ದೆ. ಬಾಬಾನ ಹಾರೈಕೆಯಿಂದ ಆ ಮಹಿಳೆ ಸಂಪೂರ್ಣವಾಗಿ ಗುಣಮುಖ ಹೊಂದಿದ್ದಾರೆ. ಬಾಬಾರವರ ಸಂಪರ್ಕ ಅಲ್ಲಿಗೆ ಕೊನೆಗೊಳ್ಳಲಿಲ್ಲ. ಬಾಬಾ ಮತ್ತು ನನ್ನ ಸಂಪರ್ಕ ಕಲ್ಪಿಸಲು ಸೇತುವೆ ಆದಳು ಆ ಹುಡುಗಿ. ಬಾಬಾ ಅನೇಕ ರೋಗಿಗಳನ್ನು ಇವರ ಬಳಿ ಕಳಿಸ್ತಾ ಇದ್ರಂತೆ. ಬಾಬಾನ ಆಶೀರ್ವಾದದಿಂದ ಬಂದವರೆಲ್ಲರೂ ಗುಣಮುಖರಾಗಿ ಹಿಂತಿರುಗ್ತಿದ್ರು. ಡಾಕ್ಟರ್ ಹೇಳುತ್ತಾರೆ, ಡಾಕ್ಟರ್ ಆದವರು ಜೀವದೊಡನೆ ಹೋರಾಟ ನಡೆಸುತ್ತಾರೆ. ಆದರೆ ಗೆಲ್ಲುತ್ತೇವೆ ಎಂದು ಖಾತರಿಯಾಗಿ ಯಾರಿಂದಲೂ ಹೇಳಲು ಸಾಧ್ಯವಿಲ್ಲ. ಜೀವನ ಚಕ್ರದಲ್ಲಿ ಕಷ್ಟ ಸುಖ ಹಗಲು ರಾತ್ರಿಯಂತೆ ಎರಡನ್ನೂ ನಾವು ಅನುಭವಿಸುತ್ತೇವೆ. ಆದರೆ ಶಾಶ್ವತವನ್ನು ತಾಳ್ಮೆಯಿಂದ ಸಹಿಸಿಕೊಳ್ಳುವ ಶಕ್ತಿ ನಮ್ಮಲ್ಲಿ ನಾವು ಕಂಡುಕೊಳ್ಬೇಕು. ನಮ್ಮ ದೇಹವನ್ನು ತಮ್ಮ ಮನಸ್ಸು ಆಳುತ್ತದೆ. ಇದನ್ನು ನಾವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಚಿಕಿತ್ಸೆ ಫಲಕಾರಿಯಾಗದೆ ಇರುವುದಕ್ಕೆ ಡಾಕ್ಟರ್ ಜವಾಬ್ದಾರರಲ್ಲ. ಇದಕ್ಕೆ ನಾನಾ ರೀತಿಯ ಕಾರಣ ಇರುತ್ತವೆ. ಮತ್ತೆ ಕೆಲವರು ದೇವರನ್ನು ಶಪಿಸುತ್ತಾರೆ. ನಮ್ಮ ಪ್ರಾರಬ್ಧ ಕರ್ಮದಂತೆ ಎಲ್ಲವೂ ನಡೆಯುತ್ತದೆ. ಕುದುರೆ ಮೇಲೆ ಕುಳಿತಿರುವ ಸವಾರರು ತಾವು ಗುರಿ ಮುಟ್ಟಲು ಹೇಗೆ ಎಚ್ಚರಿಕೆಯಿಂದ ಇರುತ್ತಾರೋ ಹಾಗೆ ಈ ದೇಹವನ್ನು ಕಾಪಾಡಬೇಕು. ಪರಮಾತ್ಮನನ್ನು ಹೊಂದುವಲ್ಲಿ ಅನುಕೂಲವಾಗುವಂತೆ ಜ್ಞಾನವನ್ನು ಪಡೆದಿರಬೇಕು. ಆಗ ಯಾವುದೇ ರೀತಿ ಸಂಕಟ ಎದುರಾದರೂ ಅದನ್ನು ಎದುರಿಸುವ ಎದೆಗಾರಿಕೆ ನಮಗೆ ನಮ್ಮದಾಗುತ್ತದೆ. ಆಧ್ಯಾತ್ಮಿಕ ಸಾಧನೆ ಮಾಡಬೇಕಾದರೆ ಭಕ್ತಿ ಮಾರ್ಗ ಅಥವಾ ಕರ್ಮ ಮಾರ್ಗ ಆಯ್ಕೆ ಮಾಡಿಕೊಂಡು ಸಾಧಿಸುತ್ತಾರೆ. ಸೇವೆಯನ್ನು ಕರ್ಮ ಮಾರ್ಗದಲ್ಲಿ ಕಂಡುಕೊಂಡಿದ್ದಾರೆ. ನಾವು ಅಂದುಕೊಂಡ ಗುರಿ ಮುಟ್ಟಬೇಕಾದರೆ ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಮತ್ತು ಇಚ್ಛಾಶಕ್ತಿ ಮೂರೂ ಕೂಡಿರಬೇಕು. ನಮಗೆ ಜ್ಞಾನವಿದ್ದರೆ ನಮ್ಮ ಬುದ್ಧಿಶಕ್ತಿ ಉಪಯೋಗಿಸಿ ಒಂದು ಕಾರ್ಯ ಮಾಡಲು ಮುಂದಾಗ್ತೀವಿ. ಆದರೆ ಎಲ್ಲವೂ ಭಗವಂತನ ಇಚ್ಛೆ ಇದ್ದರೆ ಮಾತ್ರ ಪ್ರತಿಯೊಂದು ಕ್ರಿಯೆಯು ಮಾಡಲು ಸಾಧ್ಯ. ಶಿಸ್ತು, ಪ್ರಾಮಾಣಿಕತೆ, ಸಮಯ ಪ್ರಜ್ಞೆ ಮತ್ತು ಶ್ರದ್ಧೆ ನಮ್ಮಲ್ಲಿ ಅಳವಡಿಸಿಕೊಂಡಾಗ ಭಗವಂತ ನಮ್ಮಿಂದ ಒಳ್ಳೆಯ ಕಾರ್ಯವನ್ನು ಮಾಡಿಸ್ತಾರೆ. ನಾವು ಕೀರ್ತಿ, ಹಣ ಇವುಗಳ ಅಪೇಕ್ಷೆ ಇಟ್ಟುಕೊಳ್ಳದೆ ಎಲ್ಲವನ್ನ ಭಗವಂತನ ಪೂಜೆ ಎಂಬ ಭಾವನೆ ನಮ್ಮಲ್ಲಿ ಇರಬೇಕು. ಇದನ್ನು ಪರಿಗಣಿಸುವ ಭಗವಂತ ತಮ್ಮ ಭಕ್ತರನ್ನ ಸಂತೋಷಕ್ಕೆ ಮುಂದಾಗ್ತಾರೆ. ಬಾಬಾ ಇವರನ್ನ ಮುತ್ತಿನ ಮಾಲೆಯಂತೆ ತಮ್ಮ ಕೊರಳಲ್ಲಿ ಧರಿಸಿದ್ದಾರೆ. ಎಷ್ಟೋ ಜನ ಈ ರೀತಿ ಆಯ್ಕೆಗೆ ಒಳಪಟ್ಟಿದ್ದಾರೆ. ಇದು ಕೇವಲ ಉದಾಹರಣೆಯಲ್ಲ, ಸತ್ಯ ಘಟನೆಯಾಗಿದೆ. ಈ ಘಟನೆ ನಮ್ಮ ಜೀವನದಲ್ಲೂ ಪ್ರತಿಯೊಂದು ಸಂದರ್ಭದಲ್ಲೂ ನಮಗೆ ಅನ್ವಯ ಆಗತ್ತೆ. ಕ್ಯಾನ್ಸರ್ ಅನ್ನುವ ಕಾಯಿಲೆ ನಮ್ಮಲ್ಲಿಲ್ಲ, ಆದರೂ ಕೂಡ ನಮ್ಮ ಜೀವನದಲ್ಲಿ ಕೆಲವು ಸಮಸ್ಯೆಗಳಿದ್ದಾವೆ. ಅವೇ ಕ್ಯಾನ್ಸರ್ ಅಂತೆ ನಮ್ಮನ್ನು ನರಳಾಡಿಸ್ತಾ ಇದ್ದಾವಲ್ವ. ಹಾಗಾಗಿ ನಾವು ಯಾವುದೇ ರೀತಿ ತಲೆ ಕೆಡಿಸಿಕೊಳ್ಳುವ ಅವಶ್ಯಕತೆ ಇಲ್ಲ. ಗುರುವಿನಲ್ಲಿ ಶರಣಾಗಿದ್ವಿ ಅಂದರೆ ಖಂಡಿತ ಅವರ ಪಾದಗಳಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ನಾವು ನಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ನಿಶ್ಚಿಂತೆಯಿಂದ ಮಾಡ್ತಾ ಇರಬೇಕು. ಆ ಗುರುವು ನಮಗೆ ಏನು ಬೇಕು, ಹೇಗೆ ಬೇಕು, ಯಾವಾಗ ಬೇಕು ಅನ್ನೋದನ್ನು ಅರಿತು ಅವರೇ ನಮಗೆ ಎಲ್ಲವನ್ನ ನಮಗೆಲ್ಲವನ್ನ ನಮಗೆ ಕರುಣಿಸ್ತಾ ಹೋಗ್ತಾರೆ ಸ್ನೇಹಿತರೆ. ಆ ದೃಢವಾದ ನಂಬಿಕೆ ನಮ್ಮಲ್ಲಿರಬೇಕು. ಇದು ಒಂದು ಸತ್ಯ ಘಟನೆ. ರೋಗಿಯ ಮತ್ತು ಬಾಬಾರವರ ಮಧ್ಯೆ ಇರುವ ಒಂದು ಅವಿನಾಭಾವ ಸಂಬಂಧದ ನಂಬಿಕೆಯನ್ನು ವ್ಯಕ್ತಪಡಿಸುತ್ತೆ. ಹಾಗಾಗಿ ನಾವಿಲ್ಲಿ ಒಬ್ಬ ವೈದ್ಯರ ಹತ್ರ ಏನೋ ಚಿಕಿತ್ಸೆಯನ್ನು ಪಡ್ಕೊಳ್ತಾ ಇದ್ದೀವಿ ಅಂದರೆ ಖಂಡಿತ ಅವರ ಬಾರ ಭರವಸೆಯ ಮಾತುಗಳು ಸಿಗ್ತವೆ. ಅದ್ರ ಜೊತೆಗೆ ನಮ್ಮಲ್ಲೇ ಒಂದು ದೃಢವಾದ ವಿಶ್ವಾಸ ಇರಬೇಕು. ನಮ್ಮ ಜೊತೆ ನನ್ನ ಬಾಬಾ ಇದ್ದಾರೆ, ನಮ್ಮ ಜೀವನದಲ್ಲಿ ಏನೆಲ್ಲ ನಡೀತಾ ಇದೆಯೋ ಅದೆಲ್ಲ ನಮ್ಮ ಪ್ರಾರಬ್ಧ ಕರ್ಮಕ್ಕನುಸಾರವಾಗಿ ನಮಗೆ ಸಿಕ್ಕಿದೆ. ಅದನ್ನು ನಾವು ಅನುಭವಿಸಲೇಬೇಕು. ಅದನ್ನು ತಡಿಲಿಕ್ಕೆ ಯಾರಿಂದನೂ ಸಾಧ್ಯ ಇಲ್ಲ, ಆ ಭಗವಂತನಿಂದನೂ ಸಾಧ್ಯ ಇಲ್ಲ. ಯಾಕಂದರೆ ಅದು ನಮ್ಮ ಕರ್ಮ ಫಲವಾಗಿದೆ, ಅದನ್ನು ನಾವೇ ಊಟ ಮಾಡಬೇಕು. ಆದರೂ ಕೂಡ ಗುರುವು ನಮ್ಮನ್ನು ಕೈ ಹಿಡಿದ್ರು ಅಂದರೆ ಖಂಡಿತ ನಮ್ಮಲ್ಲಿರುವ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಮಾಧಾನವಾಗಿ ನಮ್ಮ ಬದುಕನ್ನು ಒಳ್ಳೆಯ ರೀತಿಯಲ್ಲಿ ತಗೊಂಡೋಗ್ತಾರೆ ಸ್ನೇಹಿತರೆ. ಯಾಕಂದರೆ ಬಾಬಾರವರೇ ತಮ್ಮ ಹನ್ನೊಂದು ವಚನಗಳಲ್ಲಿ ಹೇಳಿರುವ ಹಾಗೆ, ನಿನ್ನ ಎಂತಹದೇ ದುಃಖ ಇರಲಿ ನನ್ನ ಪಾದಗಳಲ್ಲಿ ಇಟ್ಟು ಸಮರ್ಪಣೆಯಾಗು, ನಿನ್ನ ನೋವುಗಳನ್ನು ದುಃಖಗಳನ್ನು ನಾನು ಭರಿಸ್ತೀನಿ, ನಿನಗೆ ಉತ್ತಮವಾದ ಜೀವನವನ್ನು ಕೊಡ್ತೀನಿ ಅಂತ ಹೇಳಿದಾರಲ್ಲ, ಆ ಮಾತಿನ ಮೇಲೆ ನಾವು ಪೂರ್ಣ ನಂಬಿಕೆ ಇಟ್ಟು ಸಾಗಬೇಕು. ಖಂಡಿತ ನಮ್ಮ ಜೀವನದಲ್ಲಿ ಎಂಥದ್ದೇ ಕಾಯಿಲೆ ಇರಲಿ, ಎಂಥದ್ದೇ ಸಮಸ್ಯೆಗಳಿರಲಿ, ಖಂಡಿತ ಅದಕ್ಕೆ ಪರಿಹಾರ ಸಿಕ್ಕೇ ಸಿಗತ್ತೆ ಸ್ನೇಹಿತರೆ. ದೃಢವಾದ ವಿಶ್ವಾಸದೊಂದಿಗೆ ಆಧ್ಯಾತ್ಮಿಕ ಪಯಣವನ್ನು ನಾವು ಮಾಡೋಣ, ಒಳ್ಳೆಯದನ್ನು ಯೋಚಿಸೋಣ, ಒಳ್ಳೆಯದನ್ನು ಬಯಸೋಣ, ಒಳ್ಳೆಯ ರೀತಿಯಲ್ಲಿ ಸಾಗೋಣ. ಸೇವೆ, ದಾನ, ಧರ್ಮ ನಮ್ಮ ಜೀವನದ ಒಂದು ಭಾಗವಾಗಲಿ. ಇದು ನಮ್ಮ ಒಳ್ಳೆಯ ಕರ್ಮದ ವೃದ್ಧಿಗೆ ಕಾರಣವಾಗತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟ ಆದರೆ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.